ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ, ಯಾವ ಸಂಧ್ಯಾ ಅವರು? ಗುಂಡಾಗ್ಲ ಅಂತ ಹಾಕಿದ್ರಲ್ಲ ಪೋಸ್ಟ್, ಯಾವ ಸಂಧ್ಯಾ?
ಅದು ಮೇಡಮ್ ನೀವು ಸಂಧ್ಯಾ ಅಲ್ಲ,
ಇನ್ಯಾವ ಸಂಧ್ಯಾ?
ಅದೇ ಸೇತು ವ್ಲಾಗ್ ಅವರ ಲವರ್ ಆಗಿರುವಂತಹ ಸಂಧ್ಯಾ ವಾಯ್ಸ್.
ಅದ್ ಯಾವ ಸಂಧ್ಯಾ?
ನೀವಲ್ಲ.
ಆ ವಾಯ್ಸ್ ನನಗ್ ಬೇಕು. ಅದ್ ಯಾರ್? ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಸ್ಕೊ.
ಹೇಳಿ,
ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು, ಆಯ್ತಾ? ಅದಾದ್ಮೇಲೆ ಹೇಳಿದ್ಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು, ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ, ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಪ್ಪ ಇಲ್ಲಿ.
ಯಾವ ಪೋಸ್ಟ್ನ ಮೇಡಮ್?
ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ, ಆ ಸಂಧ್ಯಾ ಫೋಟೋ, ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ, ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ, ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು.
ಹಾಂ ಹಾಂ ಮೊದಲೇ ಸಂಧ್ಯಾ ವಾಯ್ಸ್ ಅಂತ ನೇಮಿತ್ತು ಇನ್ಸ್ಟಾ ಇದು ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ನ್ಯೂಸ್ ಅಂತ ನ್ಯೂಸ್ ಇದು ಚೇಂಜ್ ಮಾಡ್ಕೊಂಡಿದ್ದಾರೆ, ಸರಿನಾ?
ಸರಿ ಆಯ್ತು, ನೀನು ಟ್ರೆಂಡಿಂಗು ಸಂಧ್ಯಾ ವಾಯ್ಸು, ನನಗೆ ಸಂಧ್ಯಂದು ಡೀಟೇಲ್ಸ್ ಬೇಕು. ಆ ಸಂಧ್ಯಾಗಾನ ಏನಾದ್ರೂ ನಾನಾಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರೂ ಇರು, ವಸಂತ್ ಗಿಳಿಯರ್ ಚೇಳ ಆದ್ರೂ ಆಗಿರು, ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ನಿಮಿಷ ಕೇಳೋಲೇ, ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌಜೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳ್ಳಲೆ, ರೆಕಾರ್ಡ್ ಮಾಡ್ಕೊಂಡು ಹಾಕಲಿ.
ಹಾಂ ಮೇಡಮ್, ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ listen, give respect and take respect.
ಸೌಜನ್ಯ ಪ್ರಕರಣ ದಿಕ್ಕತ್ತು ಅಂತ ಕೆಲಸ ಮಾಡ್ತಾ ಇರೋ ಬೋಳಿ ಮಕ್ಕಳು ನೀವು. ಏನು ಮಾತಾಡ್ಬೇಕು? ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ? ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ? ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ, ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಂಡ್ರೆ ಏನ್ ರೆಸ್ಪೆಕ್ಟ್ ನಿನ್ಗೆ?
ನೀವು ಯಾರು ಸೌಜನ್ಯ ಇಲ್ಲ ಮೇಡಮ್.
ರೆಸ್ಪೆಕ್ಟ್ ಇದೆಯಾ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿನಗೆ? ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ಚಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು. ಯಾವಾಗ ನಿಮ್ಗೆಲ್ಲ ಅಷ್ಟು ಮಾತಾಡಕ್ಕೆ ಹೇಳಿರೋದು?
ನ್ಯಾಯ ಎಲ್ಲಿ ಸಿಗುತ್ತೆ ಮೇಡಮ್?
ಏಯ್ ನೀನ್, ಏಯ್ ನ್ಯಾಯ ಯಾಕೆ ಸಿಗಲ್ಲ?
ನ್ಯಾಯ ಎಲ್ಲಿ ಸಿಗುತ್ತೆ?
ಯಾಕೆ ಸಿಗಲ್ಲ? ನಿನ್ ಮನೇಲಿ ಹೆಣ್ಮಕ್ಳಿಲ್ವೇನೋ?
ನ್ಯಾಯ ಕೋರ್ಟಲ್ಲಿ ಸಿಗುತ್ತೆ ಮೇಡಮ್, ಕೋರ್ಟಲ್ಲಿ.
ಏ ಕೋರ್ಟಲ್ಲಿ ಸಿಗುತ್ತೆ. ಮತ್ತೆ ನೀವ್ ಯಾಕೆ ಬೀದಿ ಹೋರಾಟ ಮಾಡ್ತಾ ಇದ್ದೀರಾ? ಬೀದಿ ಹೋರಾಟ ಯಾಕೋ ಮಾಡ್ತಾ ಇದ್ದೀರಾ?
ಯಾರು ಮೇಡಮ್?
ಬೀದಿ ಬೀದಿನಲ್ಲಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು?
ನೀವು ಮೇಡಮ್ ಮಾಡ್ತಾ ಇರೋದು ಬೀದಿ ಹೋರಾಟ ಮಾಡ್ತಿದ್ರೆ ನೀವು
ನ್ಯಾಯ ಹೇಳ್ತಿರುತ್ತಲ್ಲ, ಹಂಗಾದ್ರೆ ನೀನ್ ಏನ್ ಕಾಣಿಸ್ಕೊಂಡಿರಲೆ? ಬೀದಿ ಹೋರಾಟ ಬಗ್ಗೆ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದೆಯಾ ನಿನ್ಗೆ? ಜನಾಕ್ರೋಶ ಬಗ್ಗೆ ಗೊತ್ತಿದೆಯಾ ನಿನ್ಗೆ? ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತದೆ ಅಂತ ನೋಡು.
ಇವಾಗ ನೀವು
ಬೀದಿ ಹೋರಾಟದ ಬಗ್ಗೆ ಆ ತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ. ಫ್ರೀಡಮ್ ಪಾರ್ಕ್ ನಾವ್ ಅಸಲು ಹಾಕಿಲ್ಲ ನೀ ಇಡಿಯಟ್ ತಂದು ಹೆಣ್ಮಕ್ಳಿದಾರೇನೋ ನಿಮ್ ಮನೇಲಿ? ನಿಮ್ ತಾಯಿನ್ ಬಂದ್ ಪ್ರಶ್ನೆ ಮಾಡ್ತೀನಿ ನಾನು, ಇದೇನೋ ನಿನಗೆ ಬುದ್ಧಿ ಕಲ್ತಿರೋದು ಅಂತ ಹೇಳಿ ಸಂಸ್ಕಾರ. ನಾನ್ ಬಂದ್ ಕೇಳ್ತೀನಿ, ನಿಮ್ ತಾಯಿನ್ ಕೇಳ್ತೀನಿ, ನೀನ್ ಮಾತಾಡಿರೋ ಅಷ್ಟು ಆಡಿಯೋನ ಏನ್ ಸೌಜನ್ಯ ತಾಯಿನ್ ಬೈದಿದ್ಯಾ? ಏಯ್ ನಿನ್ ಮನೆ ಹೆಣ್ಮಕ್ಳು ಯಾರಿಗಾದ್ರೂ ಏಳಿ ಒಳಗೆ 6 ಇಂಚು ಮಣ್ಣು ರೇಪ್ ಮಾಡ್ತಾ ಇದ್ದಿದ್ರೆ ಏನೋ ಮಾಡ್ತಾ ಇದ್ದೆ ನೀನು? ಏನೋ ಮಾಡ್ತಾ ಇದ್ದೆ ನೀನು? ಏನ್ ಮಾಡ್ತಾ ಇದ್ದೆ ನೀನು? ಯಾರು ನಿನ್ಗೆ ಪೊಲೀಸರು ಯಾರು ಕೇಳೋರಿಲ್ಲ ಅನ್ಕೊಂಡು ಆಡಿದ ಆಟ ಆಡ್ತಾ ಇದ್ಯಾ? ಆಡಿದ ಆಟ ಆಡ್ತಾ ಇದ್ಯಾ ನೀನು? ಏನ್ ರೇಪಿಸ್ಟ್ ಸಪೋರ್ಟ್ ಮಾಡ್ಕೊಂಡು ಕೂತಿದ್ಯಾ ಬಚ್ಚ ನೀನು? ಮೀಸೆ ಸಿಕ್ಕಿರ್ಲಿಲ್ಲ ನಿನಗೆ? ನಿನ್ಗೇನಾದ್ರೂ ಹೆಣ್ಣಿನ ಬೆಲೆ ಗೊತ್ತಿದ್ಯೇನೋ? ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು.
ಮೇಡಮ್ ನಾವು ಕೇಳಿ ಮೇಡಮ್,
ನಿಂದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ. ಸೌಜನ್ಯ ವಿಚಾರದ ಸೌಜನ್ಯ ತಾಯಿಗೆ ಅಮ್ಮನಂತ ಹೆಂಗೋ ಬೈದೆ ನೀನು? ಹೆಂಗೋ ಬೈದೆ?
ಮೇಡಮ್ ನನಗೂ ಚಂದನ್ ಗೌಡಂಗೂ ಪರ್ಸನಲ್ ಏನು
ಇಷ್ಟು ದಿವಸ ಏ ನೀನೊಬ್ಬ ದೊಡ್ಡ ಬಚ್ಚ ನೀನು. ಹೆಂಗ್ ಆಟ ಆಡ್ತಾ ಇದ್ಯಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ. ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇದೆ. ಯಾಕೆ ಹೇಳು?
ಮೇಡಮ್ ಅವ್ರಿಗೂ ನನಗೂ ಸಂಬಂಧನೇ ಇಲ್ಲ.
ನೀನು ಚೈಲ್ಡ್ ಸುಮಂತ್, ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ. ನೀನು ನಿನ್ ಜಾತಕನೇ ತಗ ನನಗೆ ತಿಳಿ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ ಹೇಳಿ ಮೇಡಮ್, ಅವ್ರಿಗೂ ಮಾತಾಡಿರೋ ಮಾತುಗಳಿಗೂ ಇದು
ಏ ಕೇಳಿಸ್ಕೊ ಇಲ್ಲ ನಿಮಿಷ ಸುಮಂತ್, ಇನ್ನು ಮೀಸೆ ಚಿಗುರ್ಲಿಲ್ಲ ಬಚ್ಚ ರಾಧಕ್ಕನ. ಏ ಅವಳು ರಾಧಕ್ಕ, ಏ ಇವ್ರು ಸಂಧ್ಯಾ, ಏ ಅವ್ರ ಅಮ್ಮನ್ ಏನೋ ಸೌಜನ್ಯ ಅಮ್ಮನ್ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂತ?
ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳಂದ್ರೆ?
ಯಾರ್ ಮೇಡಮ್?
ನಿನ್ನ ಆಡಿಯೋಗೆ ಏ ಸಂಧ್ಯಾ ಅನ್ನೋ ನಾಡ ಇನ್ನೊಬ್ಳು ನಿನ್ಗೆ ಯಾರ ನೀನ್ ಹೆಣ್ಮಕ್ಳನ್ನ ಓಕೆ ಬಾರೆ ಅವಳು ಇವಳು ಅಂತ ರೈಟ್ಸ್ ಕೊಟ್ಟಿರೋದು ಯಾರೋ ನಿನ್ಗೆ?
ಸಂಧ್ಯಾ ಅನ್ನೋರು ನೀವು ಅಲ್ವಲ್ಲ, ಸಂಧ್ಯಾ ಅನ್ನೋರು ನೀವು ಅಲ್ಲ.
ನಿಮ್ಮ ಅಮ್ಮ ನಾನು ಪ್ರಶ್ನೆ ಮಾಡ್ತೀನಿ.
ಯಾರು ಮಾತಾಡಿದ್ದು? ಯಾರು ಮಾತಾಡಿದ್ದು?
ನೀನೇ ಮಾತಾಡಿದಲ್ಲ ಅವಳ ರಾಧಪ್ಪ ತೊಳಿಲ್ಲ ಅವಳು.
ಯಾರು ಮಾತಾಡಿದ್ದು?
ನಿನಗೆ ಯಾರೋ ಹೆಣ್ಮಕ್ಳು ಮಾತಾಡ ಏನ್ ನಿನಗೆ ನ್ಯಾಯ ಕೊಡ್ಸೋಕ್ಕಾಗತ್ತೆ ಅನ್ನೋ ಸೌಜನ್ಯಗೆ ಕೊಡ್ಸೋಕ್ಕಾಗಲ್ಲಂತೆ.
ನೋಡಿ ಮೇಡಮ್, ನಾನು ಏನ್ ಮಾತಾಡಿದ್ದೇನೋ ಪ್ರತಿ ಒಂದಕ್ಕೂ ಕ್ಲಾರಿಟಿ ಕೊಡ್ತೀನಿ.
ನಿನ್ನ ಮನೇಲಿ ಬಂದು, ನಿನ್ನ ಮನೆಗೆ ಬಂದು ನಿನ್ನ ತಾಯಿ ಹತ್ರ ಇದೇನೋ ನಿನ್ಗೆ ಸಂಸ್ಕಾರ ಕಲ್ಸಿರೋ ಕೇಳ್ತೀನಿ, ಇದೇನೋ ನಿನ್ಗೆ ಸಂಸ್ಕಾರ ಕಲ್ಸಿರೋ ಕೇಳ್ತೀನಿ. ಸೌಜನ್ಯ ನ್ಯಾಯ ಸಿಗಲ್ಲ ಅಂತ ಹೇಳಿ ಬಂದು ನಿನ್ ರೋಡಲ್ಲಿ ನನ್ನ ಜೊತೆ ನಿಂತ್ಕೊಂಡು ಏನೋ ನಿನ್ಗೆ ತಾಕತ್ತಿದ್ರೆ ಹೆಂಗ ಹೇಳ್ತೀಯ ನ್ಯಾಯ ಸಿಗಲ್ಲ ಅಂತ ಹೇಳಿ? ಗೊತ್ತೇನೋ ನ್ಯಾಯ ಸಿಗಲ್ಲ ಅಂತ ಹೇಳಿ?
ನ್ಯಾಯ ಸಿಗಲ್ಲ ಅಂತ ಹೇಳಿದ್ರೆ ಯಾರು ಮೇಡಮ್?
ನ್ಯಾಯ ನೀನ್ ಹೇಳ್ತಿಲ್ಲ, ನೀನ್ ಹೇಳ್ತಿಲ್ಲ.
ನ್ಯಾಯ ಸಿಗುತ್ತೆ, ಕೋರ್ಟಲ್ಲಿ ಸಿಗುತ್ತೆ, ಬೀದಿ ಹೋರಾಟದಲ್ಲಿ ಸಿಗಲ್ಲ.
ನೀನ್ ಯಾಕೋ ಬೀದಿ ಬೀದಿ ಹೋರಾಟ ಅಲ್ಲ, ಹೋರಾಟದ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದೆಯೇನೋ? ಹೋರಾಟದ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದೆಯೇನೋ?
ಇಲ್ಲ ಮೇಡಮ್, ಅದಕ್ಕೆ ನಾನು ಹೇಳ್ತಾ ಇರೋದು ಸೌಜನ್ಯಗೆ ನ್ಯಾಯ ಸಿಗೋದು.
ಇನ್ನು ಮೀಸೆ ಎತ್ತುಗಳಿಲ್ಲ. ಏನೇ ಏ ನೀನ್ ಅಕ್ಕ ಮೇಲೆ ಸೌಜನ್ಯ, ಸೌಜನ್ಯ ಹೆಸರು ನಿಂಗೆ ಯೋಗ್ಯತೆ ಇಲ್ಲ.
ಸೌಜನ್ಯ ನಮ್ಮ ಅಕ್ಕ ಇದ್ದಂಗೆ ಮೇಡಮ್, ಸೌಜನ್ಯ ಅವರು ನಮ್ಮ ಅಕ್ಕ ಇದ್ದಂಗೆ.
ನೀನ್ ಇದೆಯಲ್ಲ ತಂಡ, ಯಾರ್ಯಾರನ್ನ ಅಣ್ಣಸ್ಕೊಳ ಇಲ್ಲಿ, ನಿನ್ನ ಜೊತೆ ಯಾರಿದಾರಲ್ಲ, ಕೇಳಿಸ್ಕೊಳ ಇಲ್ಲಿ.
ಟೋಟಲಿ ದಯವಿಟ್ಟು ದಯವಿಟ್ಟು ಕೋರ್ಟ್ಗೆ ಹೋಗಿ.
ನೀನ್ ಯಾವನ ಗೋಳಿ ಮಗ ನನಗೆ ಕೋರ್ಟಿಗೆ ಹೋಗಂತ ಹೇಳಕ್ಕೆ? ನಿನ್ನ ಜೊತೆ ಇದಾರಲ್ಲ ತಂಡ, ನಿನ್ನ ಜೊತೆ ಇದಾರಲ್ಲ, ನಿನ್ನ ಜೊತೆ ತಂಡ ಇದಾರಲ್ಲ, ನನ್ನ ಮುಂದೆ ಒಂದ್ ಟೇಬಲ್ ಅಲ್ಲಿ ಕುತ್ಕೊಂಡು ದುಡ್ಡು ಕೊಡಕ್ ಬಂದಿದ್ದಂತ ಬೋಳಿ ಮಕ್ಳು.
ಅದು ನಾವು ನಮ್ಮ ಸಜೆ ಪಬ್ಲಿಕ್ ಆಸ್ ಎ ಪಬ್ಲಿಕ್ ಆಗಿ ಸಜೆಷನ್ ಕೊಡ್ತಾ ಇದೀವಿ
ನೀನೆಂತ ನವರಂಗೆ ಆಟ ಸೌಜನ್ಯ ಬಗ್ಗೆ ಮಾತಾಡ್ದೆ ಅನ್ಕೋ ಮಗನೇ, ನಿನ್ನ ಪ್ರತಿ ಒಂದು ಆಡಿಯೋಗೂ ನಾನೇ ಕಂಪ್ಲೇಂಟ್ ಕೊಡೋರು. ನಿನ್ನ ತಾಯಿನ ಕೇಳ್ತೀನಿ, ನಿನ್ನ ತಾಯಿನ ಕೇಳ್ತೀನಿ ನಾನು. ಇದೇನ ಬುದ್ಧಿ ಕಲ್ಸಿರೋದು ಇವ್ರಿಗೆ ಅಂತ ಹೇಳಿ, ಇದೇನ ಬುದ್ಧಿ ಕಲ್ಸಿರೋದು ನಿನ್ ತಾಯಿ ನಿನ್ಗೆ?
ಮೇಡಮ್.
ಏಯ್ ಸುಮಂತ್, ನೀನ್ ಯಾರ ಹತ್ರ ಮಾತಾಡು, ನಾನ್ ನಿಮ್ ತಾಯಿ ಕೇಳ್ಬೇಕು.
ನಮ್ಮ ಮನೇಲಿ ಒಳ್ಳೆ ಕೇಳಿ ಮೇಡಮ್, ನಮ್ಮ ಮನೆಯಲ್ಲಿ ಒಂದು ನಿಮಿಷ
ನೀನ್ ಸಂಸ್ಕಾರ ಕಲ್ಸಿದ್ರೆ ನೀನ್ ಆಡಿಯೋ ಕೇಳಿಸ್ಕೊ, ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ, ಕೇಳಿಸ್ಕೊ ಇಲ್ಲಿ.
ನಮ್ಮ ಮನೆ ಒಳ್ಳೆ ಸಂಸ್ಕಾರ ಕಲ್ತಿರೋಕೆ ಇವತ್ತು ನಿಮ್ಗೆ ಮೇಡಮ್ ಅಂತಾನೆ ಮಾತಾಡ್ತಾ ಇರೋದು.
ನಿನ್ನ ಮೀಸೆ ಸಿಗಲಿಲ್ಲ, ಎಷ್ಟೋ ನಿನ್ ವಯಸ್ಸು, ಏನೋ ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳನ್ನ ಯಾವ ತರ?
ನೀಟಾಗಿ ಕೇಳಿಸ್ತಾ ಇಲ್ಲ, ಕಟ್ ಮಾಡ್ಬಿಟ್ಟು ಮಾಡ್ತೀನಿ.
ಒಂದ್ ನಿಮಿಷ ಕೇಳ ಇಲ್ಲಿ, ನಿನ್ಗೆ ಎಷ್ಟೋ ವಯಸ್ಸು?
ನಾನು ಮೇಡಮ್, ನಂಗೆ 20 ವರ್ಷ
21 ವರ್ಷ. ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ, ಹೆಣ್ಣು ಮಕ್ಕಳು ಒಂದು ವಯಸ್ಸಿಗೆ ಬಂದಿರುವಂತ ಹೆಣ್ಣು ಮಕ್ಕಳು ಏನ್ ಕಷ್ಟ ಅನುಭವಿಸ್ತಾರೆ, ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗುತ್ತೆ, ಆ ಅತ್ಯಾಚಾರ ಮಾಡಿದ ಆ ಅತ್ಯಾಚಾರ ಮಾಡಿದ ಇವನಿಗೆ 6 ಇಂಚು ಮಣ್ಣು ತುರುಕಿದಾಗ ನೋವು ಏನಂತ ನಿನ್ ಗೊತ್ತಿದ್ಯೇನೋ? ನೀನ್ ಗೊತ್ತಿದ್ಯಾ ಏನೋ ಸಮೀರ್ನ?
ಮೇಡಮ್. ನಾನು ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬಾರ್ದು, ಸೌಜನ್ಯ ವಿರುದ್ಧನೇ ಅಲ್ಲ ನಾನು,
ನೀನ್ ಸುಮಂತ್, ನಿನ್ನ ಪ್ರತಿಯೊಂದು ಆಡಿಯೋ ನಿನ್ನ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರಿಸ್ಕೊಂಡು, ನಿನ್ನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್. ನೀನ್ ಏನೇನ್ ಮಾತಾಡಿದ್ಯಾ ಉತ್ತರ ಕೊಡ್ಬೇಕು ಸುಮಂತ್.
ಅಲ್ಲ.
ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ.
ನಾನು ಅಷ್ಟೊಂದು ಸೌಜನ್ಯ ಪ್ರಕರಣದಲ್ಲಿ ಓದ್ತಿದ್ದೀನಿ ಮೇಡಮ್.
ಒಂದ್ ನಿಮಿಷ, ನೀನ್ ಸೌಜನ್ಯ ಹೆಸರೆತ್ತೋದಕ್ಕೆ ನಿಮ್ಗೆ ಏನ್ ತಂಡ ಇದೆ? ನಿಂದು ಕಿರಿಕಿರ್ತು ಹೊಸ ನಿಮ್ಗೆ ಯಾರಿಗೂ ಸೌಜನ್ಯ ಹೆಸರೆತ್ತ ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕು?
ಮೇಡಮ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ. ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ನಿಜ ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ನಿನಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ?
ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳಿಗೆ? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕು? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳ ಬಗ್ಗೆ?
ನಿನಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ ಹೇಳು, ನಿನಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ ಹೇಳು.
ಹೆಣ್ಮಕ್ಳು ಅತ್ಯಾಚಾರ ಮಾಡೋ ಬೇಡ ಬಿಟ್ಟಿದ್ದೀರಾ? ಯಾಕೋ ಹೇಳ್ಬೇಕು? ನಿನ್ನ ಮನೆ ಹತ್ರ ಬರ್ತೀನಿ ಗಂಡು, ನಿನ್ನ ಮನೆ ಹತ್ರ ಬರ್ತೀನಿ ಗಂಡು, ನಿನ್ನ ಮನೆ ಹತ್ರ ಬರ್ತೀನಿ.
ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ಅದಕ್ಕೆ ಮೇಡಮ್ ಅಂತ ಮಾತಾಡ್ತಾ ಇದ್ದೀನಿ.
ಸೌಜನ್ಯ ಹೆಸರು ನೀನ್ ಮಾಡಿರೋ ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅಂತ, ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅಂತ ನಿನ್ ತಾಯಿ ಮುಂದೆ ಚಪ್ಪಲಿದಲ್ಲಿ ಹೊಡಿತೀನಿ, ನಿನ್ನ ತಾಯಿ ಮುಂದೆ ಚಪ್ಪಲಿದಲ್ಲಿ ಹೊಡಿತೀನಿ.
ಕೊಡಿ ಮೇಡಮ್, ಕೊಡಿ. ನಾನು ಯಾವತ್ತೂ ನೋಡಿ, ನಾನು ಯಾವತ್ತೂ ಸೌಜನ್ಯ ನ್ಯಾಯ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕೆ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವನ ಅಮ್ಮನ್ ಸರಿ ಇರಲ್ಲ.
ಹಾ, ಯಾಕೆ?
ನಿನ್ಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು, ನಮ್ಮನ್ನ ಕೈರ ಬೋಳಿ ಮಕ್ಳ.
ಹಾ, ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ಅವ್ನ ಅಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು ಏನು? ಹಾ, ನ್ಯಾಯ.
ನಮ್ಮ ಹತ್ರ ಮಾತಾಡ್ದೆ ತಾನೆ. ನಿನ್ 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 ನಿರಿ, ನಿನ್ ಮೇಲೆ ನಂಬಿಕೆ ಇತ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸ್ವಾಮಿ,
<laughs> ಈಗ ಆತರ ಕೆಲ್ಸ, ಆ ಆ ಕೆಲ್ಸ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ.
ಇರು, ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ ಹೋಗ್ಬಿಡ್ತೀನಿ ಆಮೇಲೆ. ಆಮೇಲೆ ನಾನು ಏನ್ ಮಾಡೋಕೆ ಏಸಲ್ಲ. ನನ್ ಸಾಡೋದ ಇಷ್ಟೊಂದ್ ನಂಬಿಕೆ ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ?
ಸಿಗ್ತದೆ.
ನಾನು ಯಾವ ತರ ಹೇಳಿದಿನ? ನಾನು ಯಾವ ತರ ಹೇಳಿದಿನ ಬ್ರೋ?
ಏನಂತ?
ಈಗ ಆರ್ಡಿಯೋನ ಕಳ್ಸಿದ್ರ ಅರುಣ್ ಆರ್ಡಿಯೋನ ಕಳ್ಸಿದ್ರ ಬ್ರೋ ಅರುಣ್ ಸಮರ್ದ?
ಕಸ ಹಾಕ್ತೀನಪ್ಪ. ಇಲ್ಲ, ಅದೊಂದೇ ಕಳ್ಸಿರೋದು.
ಅರುಣ್ ಸಮರ್ದ ಎಂಟ್ರಿ. ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲಸ ಚೂತೆ ಕೆಲ್ಸ ಏ ನಿನ್ ನ್ಯಾಯಕ್ಕಲ್ಲ, ಚೂತೆ ಕೆಲಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಜೊತೆಲೆ ಇತ್ಕೊಂಡು.
ನೀವ್ ಮಾಡಿಲ್ವಾ? ನಾವ್ ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ? ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಈ ಚೂತೆ ಕೆಲಸ ಮಾಡೋದ್ನ ಬಿಟ್ಬಿಡು. ನನ್ ಫೇಮಸ್ ಆಗೋಕೆ ನೇಮು ಫೇಮಸ್.
ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ.
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಹೆಂಗೆ?
ಅಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕೊಳ್ಳಲ್ಲ, ಯಾವನ್ಗೆ ಎದ್ರಕೊಳ್ಳಲ್ಲ. ಸರಿ ಹೇಳ್ತಲ್ವಾ? ಅಮ್ಮನ್ ಯಾವನ್ಗೆ ಎದ್ರಕೊಳ್ಳಲ್ಲ. ಇಲ್ಲ ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು.
ನ್ಯಾಯ ಇರೋದಕ್ಕೆ ಬ್ರೋ.
ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಕಂಪ್ಲೇಂಟು ಬರ್ತದೆ ತಡ್ರಿ. ವೆಯ್ಟ್ ಮಾಡ್ರಿ.
ಏನ್ ವೆಯ್ಟ್ ಮಾಡಿದ್ರು?
ಏನು ಮಾಡಿ
ನೋಡಿ, ರಿಕ್ವೆಸ್ಟ್ ಮಾಡ್ತಿರ್ತದೆ. ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ. ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ. ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ? ನಾನು ಹೇಳಿದ್ವಾ ಬ್ರೋ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ? ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ. ನೀವ್ ಆಡಿಯೋ ಕಳ್ಸಿದ್ ಎಷ್ಟು ಮಟ್ಟಿಗೆ ಸರಿ?
ಬ್ರೋ ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿಮ್ಗೇನ್ ಗೊತ್ತು ಬ್ರೋ? ನಿಮ್ಗೇನ್ ಗೊತ್ತು?
ನನಗೆ ಗೊತ್ತಿರೋ
ಈಗ ಆಗಲ್ತು ನಿಮ್ ಚಾನಲ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಗೂಂಡಗಳು ಅಂತ ಅಂದಿದ್ರಲ್ಲಿ ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ ನಂಗೇನು?
ನಿನ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ. ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ? ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಈಗ ವಾಡಿಯದಲ್ಲಿ ಏನೈತೆ? ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ?
ನಾನು ಯಾವ ತರ ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಯಾವ ತರ ನಂಬಿಕೆ ಬರ್ತದ?
ಬರಲ್ಲ, ಬರಲ್ಲ ಬ್ರೋ. ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ ಸತ್ಯನೂ ಗೊತ್ತಾಯ್ತದೆ.
ಸತ್ಯ ಗೊತ್ತಾಗ್ಲಿ, ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು ತಾನೆ. ನಾನು ಮಾಡ್ಕತೀನಿ, ಸರಿನೇ? ಇವಾಗ್ಲೇ ಹೇಳ್ತವ್ನಿ, ಅರುಣ್ ಸ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ. ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ, ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ ಸಿಗ್ಬೇಕು ತಾನೆ.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ, ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ? ಇದು ಏನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ಲ ನನಗೆ. ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ? ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ. ನಾನು ಹುಚ್ಚು ನನ್ ಮಗ ಇನ್ನುವೆ. ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ? ಇನ್ನೊಂದು ವಿಡಿಯೋ ಒಂದು ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ. ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ? ಇದಕ್ಕೆ ಎಂಟ್ರಿ ಆದ್ರೆ this is not correct. ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹಲೋ, ಹೇಳಿ.
ಯಾವ್ದು ಬ್ರೋ ಹೊಸ ಆಡಿಯೋ?
ಹೊಸ ಆಡಿಯೋ ನಿಮ್ದೇ ಬ್ರೋ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲಲ್ಲ, ನಾನ್ ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಕನ್ವೆ ಆಗ್ತಾ ಇರೋದ್ ಬೇರೆ.
ಏನ್ ಕನ್ವೆ ಆಗ್ತಿದೆ? ಅಲ್ಲಿ ಏನು ಕಟ್ಟು ಪೇಸ್ಟ್ ನಡೆದೇ ಇಲ್ವಲ್ಲ.
ಅಲ್ಲಲ್ಲ, ನಾವು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲ.
ಮಾತಾಡಿರೋ ಉದ್ದೇಶ ಏನು ಹೇಳಿ?
ಅಲ್ಲಲ್ಲ ಬ್ರೋ, ನಾನ್ ಮಾತಾಡಿರೋ ಉದ್ದೇಶ ಬೇರೆ ಅಲ್ಲಿ.
ಅದೇ ಏನ್ ಉದ್ದೇಶ ಇತ್ತು ಹೇಳ್ರಿ.
ಇವಾಗ ನಿಮ್ಗೆ ಇನ್ನೊಂದು ಆಡಿಯೋದಲ್ಲಿ ಹೇಳಿದ್ವಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ ಆಗಿದ್ದು ಅಂತ.
ಯಾವ್ದ್ರಲ್ಲಿ?
ಅದು ಇರಿ ಹಂಗೆ ಇರಿ ಒಂದೇ ನಿಮಿಷ, ನಿಮ್ ನಂಬಕ್ಕಾಗಲ್ಲ.
ನಾನು ರೆಕಾರ್ಡ್ ಮಾಡ್ಕೊತಿದ್ದೀನಿ.
ಇನ್ನೊಂದು ವಿಡಿಯೋದಲ್ಲಿ ಹೇಳಿಲ್ವಾ ನಾನು ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ? ಈಗ ಒಂದ್ ಅವತ್ ಕಾಲ್ ಮಾಡಿದಾಗ ನಾನು ಹೇಳಿಲ್ವಾ ಬ್ರೋ ಅದು ಅನ್ಎಕ್ಸ್ಪೆಕ್ಟೆಡ್ ಅವ್ರು ಹೊಡೆದಿದ್ದು ಅಂತ?
<laughs> ಹೌದಾ? ಅದು ನಾನು ಕೇಳಿದ್ಕೆ ಯಾವಾಗ ಹೇಳಿದ್ದೇಳಿ, ಒಂದು ಆಡಿಯೋ ರಿಲೀಸ್ ಆಯ್ತಲ್ಲ, ಅದಕ್ಕೂ ಮುಂಚೆ ಹೇಳಿದ್ರ ಅದಾದ್ಮೇಲೆ ಹೇಳಿದ್ರ?
ನಮಗೆ ಗೊತ್ತಾಗಿದ್ದು ಅನ್ಎಕ್ಸ್ಪೆಕ್ಟೆಡ್ ಅಂತ. ಬ್ರೋ ನನಗೆ ರಿಲೀಸ್ ಆದದ್ದು ನನ್ಗೆ ಗೊತ್ತೇ ಇರ್ಲಿಲ್ಲ ನಿಮ್ ಜೊತೆ ಮಾತಾಡ್ಬೇಕಾದ್ರೆ.
ಹಾ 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 ಗೊತ್ತಾಯ್ತು.
ಹ್ಮ್
ಹಾ, ರಿಲೀಸ್ ಆಗೋ ದಿನ ಹೇಳಿದ್ದೀರಾ, ಅದು ಕೂಡ ನನ್ನ ಹತ್ರ ರೆಕಾರ್ಡ್ ಇದೆ.
ಹ್ಮ್ ಹ್ಮ್ ಅದು ಗೊತ್ತು ರೆಕಾರ್ಡ್ ಇದೆ ಅಂತ. ನಾನೇ ಹೇಳ್ತಾ ಇರೋದು ಇವಾಗ ಅಲ್ಲಿ ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಜನಗಳಿಗೆ ಇವಾಗ
ಹ್ಮ್ ಮಾತಾಡಿರೋ ಉದ್ದೇಶ ಬೇರೆ ಏನು ಇಲ್ಲ, ಅಲ್ಲಿ ನೀವ್ ಹೇಳಿರೋದು ಸತ್ಯ. ಇವಾಗ ಪ್ಲೇಟ್ ಚೇಂಜ್ ಮಾಡಿದ್ರೆ ಮಾಡ್ಕೊಳ್ಳಿ, ಪ್ಲೇಟ್ ಚೇಂಜ್ ಮಾಡಿದ್ರೆ ಜನಗಳಿಗೆ ಗೊತ್ತಾಯ್ತದೆ, ಸರಿನಾ?
ಅದೇ ಗೊತ್ತಾಗ್ಲಿ ಬ್ರೋ, ಇವಾಗ ನಾನು ಹೇಳಿದ್ದೇನು ಅದು ಎಲ್ರಿಗೂ ಗೊತ್ತಲ್ವ, ಅವ್ರು ಹೊಡಿತಾರೆ ಅಂತ ಎಲ್ರು ಅನ್ಕೊಂಡಿದ್ರಲ್ವಾ?
ಹಾ ಹಾ ಏನು? ಆ ಆಡಿಯೋದಲ್ಲಿ ನೀವೇನ್ ಹೇಳಿದಿರಾ? ಪ್ರೀ ಪ್ಲಾನ್ ಅಂತ ನೀವ್ ಹೇಳಿಲ್ವಾ?
ಪ್ರೀ ಪ್ಲಾನ್ ಅಂತನಾ? ನಾನು ಯಾವಾಗ ಹೇಳಿದ್ದೀನಿ ಪ್ರೀ ಪ್ಲಾನ್ ಅಂತ ಅಲ್ಲಿ?
ಆ ಆಡಿಯೋ ಅಲ್ಲಿ ರೆಕಾರ್ಡ್ ಆಗಿದೆಯಲ್ಲ, ರೆಕಾರ್ಡ್ ಸುಮ್ನೆ ಅದು ಜನರೇಟ್ ಮಾಡಿದೀವಾ?
ಹಾ, ಅದೇನೋ ನಿಮ್ಗೆ ಗೊತ್ತಿರ್ಬೇಕು.
ಹೇಳ್ರಿ. CD ಆದ ತಕ್ಷಣ ಬನ್ನಿ.
ತಗ್ಸಿ ಬ್ರೋ ನೀವು ತಗ್ಸಿ.
ಬರ್ತದೆ ಬರ್ತದೆ, ವೆಯ್ಟ್ ಕರೋ ಬೈ, ವೆಯ್ಟ್ ಕರೋ.
ಸರಿ ಸರಿ.
ಸರಿ, ಎರಡ್ ಸತಿ ಮಿಸ್ ಕಾಲ್ ಕೊಟ್ಟಿದ್ರಲ್ಲ, ಅದಕ್ಕೆ ಕಾಲ್ ಮಾಡಿದ್ದು, ಏನಿಲ್ಲ.